ವೀಕ್ಷಕರೇ, ಕ್ರಿಕೆಟ್ ಎಂದಾಕ್ಷಣ ನೆನಪಾಗೋದೇ ಅದು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ I P L. ಅದರಲ್ಲೂ ಆರ್ ಸಿ ಬಿಗೆ ಇರುವಷ್ಟು ಅಭಿಮಾನಿಗಳು ಜಗತ್ತಿನಲ್ಲೇ ಯಾವ ತಂಡಕ್ಕೂ ಇಲ್ಲ ಅನ್ನೋದು ಇಡೀ ಜಗತ್ತಿಗೆ ತಿಳಿದಿರೋ ವಿಷಯ. ಒಂದು ತಂಡ ಹದಿನಾರು ವರ್ಷಗಳ ಕಾಲ ಕಪ್ ಗೆಲ್ಲದಿದ್ರೂ ಸಹ ಪ್ರತಿ ಸಲವೂ ಈ ಸಲ ಕಪ್ ನಮ್ಮದೇ ಎನ್ನುವ ವಿಶ್ವಾಸದ ಅಭಿಮಾನಿಗಳು ಇರೋದು ಈ ಒಂದು ತಂಡಕ್ಕೆ ಮಾತ್ರ. ಅದರಲ್ಲೂ ಕರ್ನಾಟಕ ಮಾತ್ರವಲ್ಲದೆ ದೇಶ ವಿದೇಶಗಳಲ್ಲಿಯೂ ಆರ್ ಸಿ ಬಿಯ ಹವಾ ಮಾತ್ರ ಇನ್ನೂ ಕಡಿಮೆಯೇ ಆಗಿಲ್ಲ. ಕಾರಣ ಆ ತಂಡದ ತಾಕತ್ತು ಆಗಿದೆ. ಅದರಲ್ಲೂ ಅಭಿಮಾನಿಗಳ ಹೃದಯವಂತಿಕೆಯನ್ನ ಗೆಲ್ಲುತ್ತಲೇ ಬಂದಿದೆ. ಈ ತಂಡದ ಒಬ್ಬ ಆಟಗಾರನ ಬಗ್ಗೆ ನಿಮಗೆ ತಿಳಿಯದೇ ಇರುವಂತಹ ವಿಷಯವನ್ನ, ರೋಚಕತೆಯ ಸ್ಟೋರಿಯನ್ನ ಹೇಳೋದೇ ಈ ವಿಡಿಯೋದ ಉದ್ದೇಶ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡುವ ಮೂಲಕ ನಾವು ಹಾಕುವ ಮುಂದಿನ ವಿಡಿಯೋ ನಿಮಗೆ ಮೊದಲು ತಲುಪುವಂತಾಗಲಿ. ವೀಕ್ಷಕರೇ, ಆರ್ ಸಿ ಬಿಯ ಈ ಆಟಗಾರ ಎಲ್ಲ ಪ್ರೇಕ್ಷಕರಿಂದ ಬೈಸಿಕೊಂಡವ, ಎಲ್ಲ ಅಭಿಮಾನಿಗಳಿಂದಲೂ ತೂ ಎನಿಸಿಕೊಂಡವ. ಹರಾಜು ಪ್ರಕ್ರಿಯೆಯಲ್ಲಿ UNSOLD ಆದ ಆಟಗಾರ. I P ಎಲ್ನಲ್ಲಿ ಕೋಲ್ಕತ್ತಾ ತಂಡ ನೆಟ್ ಪ್ರಾಕ್ಟೀಸ್ಗೆ ಕರೆಸಿಕೊಂಡಿತ್ತು ಈ ಆಟಗಾರನನ್ನ. ನಂತರದಲ್ಲಿ ಆರ್ ಸಿ ಬಿ ಕೇವಲ ಇಪ್ಪತ್ತು ಲಕ್ಷ ಬೇಸ್ ಪ್ರೈಸ್ಗೆ ಬಿಡ್ ಮಾಡಿ ಕರೆಸಿಕೊಳ್ಳುತ್ತೆ. ಆದರೆ ಆಡಿದ ನಾಲ್ಕು ಪಂದ್ಯಗಳಲ್ಲಿ ಫ್ಲಾಪ್ ಆದವ. ಬೌಲರ್ ಆಗಬೇಕು ಅಂತ ಕ್ರಿಕೆಟ್ ಜಗತ್ತಿಗೆ ಕಾಲಿಟ್ಟು ಈಗ ಆರ್ ಸಿ ಬಿಯ ಸ್ಟಾರ್ ಬ್ಯಾಟ್ಸ್ಮನ್ ಆದವ. ಕಾಲಿನ ಶಸ್ತ್ರಚಿಕಿತ್ಸೆ ಆದರೂ ತಂದೆ ತಾಯಿಯ ಕ್ರಿಕೆಟ್ ಬೇಡವೆಂದರೂ ಕ್ರಿಕೆಟ್ ತನ್ನ ಜೀವಾಳ ಅಂತ ಅರಿತು ಪುನಃ ಬ್ಯಾಟ್ ಹಿಡಿದ ವ್ಯಕ್ತಿ. ಈ I P ಎಲ್ನಲ್ಲಿ ಮ್ಯಾಚ್ನಲ್ಲಿ ಮೊದಲೆಲ್ಲ ಈತ ಬ್ಯಾಟ್ ಹಿಡಿದು ಅಂಕಣಕ್ಕೆ ಬಂದರೆ ಇವನ್ಯಾರೋ ಟೆಸ್ಟ್ ಪ್ಲೇಯರ್ ಎಂದು ಅಭಿಮಾನಿಗಳಿಂದ ಬೈಸಿಕೊಂಡವ. ಈ ಜಗತ್ತು ಹೀಗೆ ಅಲ್ವಾ, ಮೊದಲು ಅವಮಾನ, ಅದೇ ಅವಮಾನವನ್ನು ಮೆಟ್ಟಿ ನಿಂತರೆ ಸನ್ಮಾನ ಎಂದು ಅರಿತುಕೊಂಡವ ಈತ. ಯಾರೋ ಟೆಸ್ಟ್ ಆಡುವ ಆಟಗಾರನನ್ನ ಕರೆಸಿ ಟಿ ಟ್ವೆಂಟಿ ಆಟಕ್ಕೆ ಕರೆಸಿದ್ದಾರೆ, ಆರ್ ಸಿ ಬಿ ಅಭಿಮಾನಿಗಳಾಗಿದ್ದೇ ನಮ್ಮ ಹಣೆಬರಹ ಎಂದೆಲ್ಲ ಅಭಿಮಾನಿಗಳು ಅಂದುಕೊಳ್ಳುವಾಗ ಮೊದಲು ಈತ ಬ್ಯಾಟ್ ಹಿಡಿದು ಬಂದಾಗ ಕೈ ಕಟ್ಟಿ ಕುಳಿತವರೆಲ್ಲ ಈಗ ಎದ್ದು ನಿಂತು ಕೈ ತಟ್ಟಿ ಕೂಗಾಡೋ ಮಟ್ಟಕ್ಕೆ ಬಂದ ಆರ್ ಸಿ ಬಿಯ ಪಾಲಿನ ಚಿನ್ನದ ರಜತವೇ ರಜತ್ ಪಾಟಿದಾರ್. ಹಣೆ ಬರಹ ಹೇಗಾದರೂ ಬದಲಾಗಬಹುದೆಂದು ಅರಿತವ, ಹಣೆ ಬರಹವನ್ನು ಹೇಗಾದರೂ ಬದಲಾಯಿಸಿಕೊಳ್ಳಬಹುದೆಂದು ತೋರಿಸಿದ ರಜತ ಈ ರಜತ್ ಪಾಟಿದಾರ್. ಹುಟ್ಟುತ್ತಲೇ ಶ್ರೀಮಂತಿಕೆಯಲ್ಲಿ ಹುಟ್ಟಿದ ಪಾಟಿದಾರ್ ಜನಿಸಿದ್ದು ಮಧ್ಯಪ್ರದೇಶದ ಇಂದೋರ್ನಲ್ಲಿ. ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶ್ರೀಮಂತ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಬಿಸಿನೆಸ್ ಮ್ಯಾನ್ ಆಗಿರ್ತಾರೆ. ಸಿರಿತನಕ್ಕೇನು ಕಡಿಮೆ ಇರಲಿಲ್ಲ. ಕ್ರಿಕೆಟ್ನಿಂದಲೇ ಜೀವನ ಕಟ್ಟಿಕೊಳ್ಬೇಕು ಅಂತೇನಿರಲಿಲ್ಲ. ಆದರೆ ಅವರೇ ಇಷ್ಟಪಟ್ಟು ಎಂಟನೇ ವಯಸ್ಸಿಗೆ ಕ್ರಿಕೆಟ್ ಅಕಾಡೆಮಿ ಸೇರ್ತಾರೆ. ಮೊದಲು ಬೌಲರ್ ಆಗುವ ಆಸೆ ವ್ಯಕ್ತಪಡಿಸಿದ ಪಟಿದಾರ್ ಬೌಲರ್ ಆಗಿ ಮುಂದುವರಿತಾರೆ. ಆದರೆ ಯಾವುದೇ ಏಜ್ ಗ್ರೂಪ್ ಕ್ರಿಕೆಟ್ನಲ್ಲಿಯೂ ಅವಕಾಶ ಸಿಗೋದಿಲ್ಲ. ಆಗ ಸಡನ್ ಆಗಿ ತನ್ನ ನಿರ್ಧಾರ ಬದಲಿಸಿದ ಪಟಿದಾರ್ ಬೌಲಿಂಗ್ನಿಂದ ಕ್ರಿಕೆಟ್ ಬದುಕು ಗುರಿ ಮುಟ್ಟೋದಿಲ್ಲ ಎಂದು ತನ್ನ ತಂದೆಯೊಂದಿಗೆ ಚರ್ಚಿಸಿದಾಗ ಪಟಿದಾರ್ ತಂದೆ ನಿನಗೆ ಕ್ರಿಕೆಟ್ ಜೀವನ ಬೇಡ, ನನ್ನ ಬಿಸಿನೆಸ್ ನೋಡಿಕೋ ಅಂತ ಹೇಳ್ತಾರೆ. ಆದರೆ ಕ್ರಿಕೆಟ್ ಮೇಲೆ ಅಗಾಧ ಬದುಕು ಕಟ್ಟಿಕೊಳ್ಳುವ ಗುರಿ ಹೊಂದಿದ ಪಟಿದಾರ್ ಅಪ್ಪನ ಬಿಸಿನೆಸ್ ಯಾವಾಗಲಾದರೂ ನನಗೆ ಸಿಕ್ಕೇ ಸಿಗುತ್ತೆ, ಆದರೆ ನನ್ನ ಮೊದಲ ಗುರಿ ಕ್ರಿಕೆಟ್ ಎಂದು ಅಚಲ ನಿರ್ಧಾರದಿಂದ ಬೌಲಿಂಗ್ ಬಿಟ್ಟು ಬ್ಯಾಟಿಂಗ್ ತಯಾರಿ ಮಾಡ್ತಾರೆ. ಬ್ಯಾಟಿಂಗನ್ನು ಕಠಿಣ ಪರಿಶ್ರಮದಿಂದ ಅಭ್ಯಾಸ ಮಾಡಿ ಯಶಸ್ಸು ಕಾಣೋ ಕಡೆಗೆ ಸಾಕ್ತಾರೆ ಪಟಿದಾರ್. ಆದರೆ ಅದೇ ಸಮಯದಲ್ಲಿ ಫುಟ್ಬಾಲ್ ಮೇಲೂ ಕೂಡ ಪ್ರೇಮ ಹೊಂದಿದ್ದ ಪಟಿದಾರ್ಗೆ ಫುಟ್ಬಾಲ್ ಆಡುವಾಗ ಮೊಣಕಾಲು ಮುರಿತಕ್ಕೆ ಒಳಗಾಗ್ತಾರೆ. ಆಗಲೂ ಸಹ ತಂದೆ ತಾಯಿ ಕ್ರಿಕೆಟ್ ಬಿಡುವಂತೆ ಹೇಳ್ತಾರೆ. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಮೇಲೆದ್ದ ರಜತ್ ಪಟಿದಾರ್ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಪುನಃ ಬ್ಯಾಟ್ ಬೀಸಲು ಶುರು ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿನೈದರ ರಣಜಿ ಪಂದ್ಯದಲ್ಲಿ ಮಧ್ಯಪ್ರದೇಶದ ಪರವಾಗಿ ಆಡುವ ಅವಕಾಶ ಪಡೆದ ರಜತ್ ಪಟಿದಾರ್ ಆಡಿದ ಮೊದಲ ಪಂದ್ಯದಲ್ಲೇ ಶತಕ ದಾಖಲಿಸಿ ಎಲ್ಲರ ಹುಬ್ಬೇರುವಂತೆ ಮಾಡ್ತಾರೆ. ನಂತರ ವಿಜಯ್ ಹಜಾರೆ ಟೂರ್ನಿಗೆ ಸೆಲೆಕ್ಟ್ ಕೂಡ ಆಗಿ ಪಶ್ಚಿಮ ಬಂಗಾಳದ ದಿಗ್ಗಜ ಬೌಲರ್ಗಳಾದ ಅಶೋಕ್ ದಿಂಡಾ ಹಾಗೂ ಮೊಹಮ್ಮದ್ ಶಮಿಯಂತಹ ವೇಗಿಗಳ ಬಾಲ್ಗಳನ್ನು ಕ್ರೀಡಾಂಗಣದ ಪ್ರತಿ ದಿಕ್ಕಿಗೂ ಪರಿಚಯ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಏಳು ರಣಜಿ ಪಂದ್ಯದಲ್ಲಿ ಏಳ್ನೂರ ಹದಿಮೂರು ರನ್ ಬಾರಿಸ್ತಾರೆ. ಅದರಲ್ಲೂ ತಮಿಳುನಾಡು ವಿರುದ್ಧದ ಪಂದ್ಯದಲ್ಲಿ ನೂರ ತೊಂಬತ್ತಾರು ರನ್ ಬೀಸಿ ದ್ವಿಶತಕದಿಂದ ವಂಚಿತರಾಗ್ತಾರೆ ಪಟಿದಾರ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದುಲೀಪ್ ಟ್ರೋಫಿಯಲ್ಲಿ ಮಧ್ಯಪ್ರದೇಶದ ಪರ ಏಳು ಶತಕ ಬಾರಿಸ್ತಾರೆ. ಸತತ ಐದು ವರ್ಷಗಳ ಕಾಲ ಮಧ್ಯಪ್ರದೇಶ ತಂಡಕ್ಕೆ ಆಡಿದ ರಜತ್ ಪಟಿದಾರ್ ಎರಡ್ ಸಾವಿರದ ಇಪ್ಪತ್ತೊಂದರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ನೂರ ಐವತ್ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಕ್ರಿಕೆಟ್ ಪ್ರೇಮಿಗಳ ಮನಸ್ಸನ್ನು ಗೆಲ್ತಾರೆ ಪಟಿದಾರ್. ಆದರೂ I P L ಹಾಗೂ ಭಾರತ ತಂಡದ ಅವಕಾಶ ಸಿಗದ ಕಾರಣ ವಿದೇಶಿ ಟೂರ್ನಿಗಳಲ್ಲಿ ಆಟ ಆಡಲು ತೀರ್ಮಾನವನ್ನು ಮಾಡ್ತಾರೆ. ಆದರೂ ಕ್ರಿಕೆಟ್ ಮೇಲಿನ ಪ್ರೇಮ ಛಲ ಬಿಟ್ಟಿರಲಿಲ್ಲ ರಜತ್ ಪಟಿದಾರ್. ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೆಟ್ ಪ್ರಾಕ್ಟೀಸ್ ಕ್ಯಾಂಪಸ್ಗೆ ಕರೆಸಿಕೊಳ್ತಾರೆ. ಅಲ್ಲಿಯೂ ಅವಕಾಶ ಸಿಗಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಸಿ ಬಿ ತಂಡ ಇವರಿಗೆ ಒಂದು ಅವಕಾಶ ನೀಡುತ್ತೆ. ಆಡುವ ಹನ್ನೊಂದರ ಬಳಗದಲ್ಲಿ ಅವಕಾಶ ನೀಡುತ್ತೆ. ಆದರೆ ಆಡಿದ ನಾಲ್ಕು ಪಂದ್ಯಗಳಲ್ಲಿ ಕೇವಲ ಎಪ್ಪತ್ತೊಂದು ರನ್ ಗಳಿಸ್ತಾರೆ ಪಟಿದಾರ್. ಬದುಕಲ್ಲಿ ಪದೇ ಪದೇ ಸೋಲುತ್ತಿದ್ದ ಪಟಿದಾರ್ ಕ್ರಿಕೆಟ್ ಬಿಟ್ಟು ತಂದೆಯ ಬಿಸಿನೆಸ್ ಮಾಡುವ ಕಡೆಗೂ ಆಲೋಚನೆಯನ್ನ ಮಾಡ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕ್ರಿಕೆಟ್ ಮತ್ತೊಮ್ಮೆ ಕೈ ಬೀಸಿ ಕರೆದಿತ್ತು. ಬದುಕಿನಲ್ಲಿ ಮತ್ತೊಂದು ಅವಕಾಶ ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹರಾಜಿನಲ್ಲಿ ಕೇವಲ ಇಪ್ಪತ್ತು ಲಕ್ಷ ಬೇಸ್ ಪ್ರೈಸ್ ಹೊಂದಿದ್ದರೂ ಹರಾಜಾಗದೆ UNSOLD ಆಗ್ತಾರೆ ಪಟಿದಾರ್. ಆದರೆ ಹಣೆ ಬರಹ ಮತ್ತೊಮ್ಮೆ ಕೊನೆಯ ಅವಕಾಶ ನೀಡಿತ್ತು. ವಿಧಿಯ ಲೀಲೆ ಕೆಲಸ ಶುರು ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಸಿ ಬಿಯ ತಂಡ ಸೇರಿದ್ದ ನವನೀತ್ ಸಿಸೋಡಿಯಾ ಗಾಯದಿಂದ ಹೊರಗೆ ಉಳಿಬೇಕಾಗುತ್ತೆ. ಆಗ ಅವರ ಬದಲಿಗೆ ಇನ್ನೊಬ್ಬ ಆಟಗಾರನ ಅವಶ್ಯಕತೆ ಇರುತ್ತೆ. ಆಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನೆನಪಾಗೋದೇ UNSOLD ಆಗಿದ್ದ ರಜತ್ ಪಾಟಿದಾರ್ಗೆ. ಒಂದು ಕರೆ ಹೋಗುತ್ತೆ, ಇಪ್ಪತ್ತು ಲಕ್ಷ ಬೇಸ್ ಪ್ರೈಸ್ ನೀಡ್ತೀವಿ, ತಕ್ಷಣವೇ ಆರ್ ಸಿ ಬಿ ಕ್ಯಾಂಪ್ ಸೇರಿಕೊಳ್ಳಿ ಅನ್ನೋ ಆ ಒಂದು ಫೋನ್ ಕಾಲ್ ಆತನ ಕ್ರಿಕೆಟ್ ಭವಿಷ್ಯವನ್ನೇ ಬದಲಾಗುವಂತೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ I P ಎಲ್ಗಾಗಿಯೇ ತಮ್ಮ ಮದುವೆಯನ್ನ ಸಹ ಮುಂದಕ್ಕೆ ಹಾಕ್ತಾರೆ. ಈ ಬಾರಿ ಕ್ರಿಕೆಟ್ ಆತನ ಜೀವನ ಬದಲಿಸಿತ್ತು. ಟೆಸ್ಟ್ ಆಟಗಾರ ಈತ ಟಿ ಟ್ವೆಂಟಿಗೆ ಲಾಯಕ್ಕಿಲ್ಲ ಎಂದು ಟೀಕಿಸಿದವರೆಲ್ಲ ತನ್ನ ಬ್ಯಾಟ್ ಹಾಗೂ ಸ್ಟ್ರೈಕ್ ರೇಟ್ನಿಂದಲೇ ಉತ್ತರ ನೀಡಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲ್ ಎಸ್ ಜಿ ವಿರುದ್ಧದ ಬಹುಮುಖ್ಯ ಪಂದ್ಯದಲ್ಲಿ ಕೊಹ್ಲಿ ಹಾಗೂ ಡಿವಿಲಿಯರ್ಸ್ ಅಂತಹ ಘಟಾನುಘಟಿಗಳು ಔಟ್ ಆಗಿದ್ದರು. ಒಂಟಿ ಸಲಗದಂತೆ ಶತಕ ಸಿಡಿಸಿ ಆರ್ ಸಿ ಬಿ ಅಭಿಮಾನಿಗಳ ಹೃದಯದಲ್ಲಿ ಮನೆ ಮಾಡಿಕೊಳ್ತಾರೆ ರಜತ್ ಪಟಿದಾರ್. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪ್ರತಿಯೊಬ್ಬ ಆಟಗಾರನಿಗಿಂತಲೂ ರಜತ್ ಪಟಿದಾರ್ ಮೇಲೆ ಅಭಿಮಾನಿಗಳಿಗೆ ಅದೇನೋ ನಂಬಿಕೆ. ಯಾವುದೇ ಬೌಲರ್ ಬಂದರೂ ಕ್ರೀಡಾಂಗಣದ ಅಷ್ಟ ದಿಕ್ಕುಗಳಿಗೂ ಬಾಲ್ನಿಂದಲೇ ಉತ್ತರಿಸುವ ಆತನ ಆಟ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಣ್ಣು ಮುಚ್ಚದೆ ನೋಡ್ತಾರೆ. ಅದೇನೇ ಇರಲಿ, ಶ್ರೀಮಂತಿಕೆ ಇದ್ದರೂ ಛಲಬಿಡದೆ ಕ್ರಿಕೆಟ್ ಕಾಲಿಟ್ಟ ಪಟಿದಾರ್ ಕಾಲು ಮುರಿದುಕೊಂಡರು, ಅಭಿಮಾನಿಗಳಿಂದ ಹೀಯಾಳಿಸಿಕೊಂಡರು, ಹರಾಜಿನಲ್ಲಿ UNSOLD ಆದರೂ ಛಲವೊಂದಿದ್ದರೆ, ಆತ್ಮವಿಶ್ವಾಸವೊಂದಿದ್ದರೆ ಏನನ್ನಾದರೂ ಸಾಧಿಸಬಹುದೆಂಬುದನ್ನು ತೋರಿಸಿಕೊಟ್ಟು R C B ಅಭಿಮಾನಿಗಳ ಪಾಲಿಗೆ ಹೀರೋ ಆಗಿರುವ ರಜತವೇ ಈ ರಜತ್ ಪಾಟಿದಾರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.